ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಅನ್ನುವಂಥ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ಆಗುತ್ತೆ. ಹದಿಮೂರು ವರ್ಷಗಳು ಕಳೆದರೂ ಕೂಡ ಸಿ ಬಿ ಐಗೆ ವಹಿಸಿದ್ರೂ ಕೂಡ ಇಲ್ಲಿಯ ತನಕ ಈ ಕೇಸ್ಗೆ ಒಂದು ತಾರ್ಕಿಕ ಅಂತ್ಯ ಬಂದಿಲ್ಲ. ಈ ಎಲ್ಲ ಬುರುಡೆ ಕೇಸ್ಗಳ ತನಿಖೆ ವೇಳೆ ಮಧ್ಯದಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ನಿಗೂಢ ಸಾವಿನ ತನಿಖೆ ರಿಓಪನ್ ಆಗತ್ತಾ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಸೌಜನ್ಯ ತಾಯಿ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಕುಸುಮಾವತಿ ಅವರ ನಡೆ. ಎಸ್ ಐ ಟಿ ಕಚೇರಿಗೆ ಬಂದಿದ್ದೇಕೆ ಅನ್ನೋದೇ ಸಸ್ಪೆನ್ಸ್. ಕಾರಿನಲ್ಲಿ ಆಗಮಿಸಿದ್ದಂತಹ ಸೌಜನ್ಯ ತಾಯಿ ಕುಸುಮಾವತಿ ಚಿನ್ನಯ್ಯ ವಿರುದ್ಧ ದೂರು ನೀಡೋದಕ್ಕೆ ಆಗಮಿಸಿದ್ರ ಕುಸುಮಾವತಿ ಅವರು. ಧರ್ಮಸ್ಥಳದ ಬುರುಡೆ ಕೇಸ್ ತನಿಖೆ ವೇಳೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ರಿಓಪನ್ ಆಗತ್ತಾ ಸೌಜನ್ಯ ನಿಗೂಢ ಸಾವಿನ ತನಿಖೆ? ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಸೌಜನ್ಯ ತಾಯಿ ಕುಸುಮಾವತಿ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಸೌಜನ್ಯ ಹತ್ಯೆ ಆದಂಥದ್ದು ಎರಡು ಸಾವಿರದ ಹನ್ನೆರಡು, ಇಲ್ಲಿಗೆ ಹದಿಮೂರು ವರ್ಷಗಳು ಕಳೆದರೂ ಕೂಡ ಒಂದು ರೀತಿಯಲ್ಲಿ ಸೌಜನ್ಯ ಸಾವೇ ಈ ಹೋರಾಟಕ್ಕೆಲ್ಲವೂ ಕೂಡ ನಾಂದಿ ಹಾಡದಂಥದ್ದು. ಅದರಲ್ಲೂ ಕೂಡ ಈಗಿರುವಂಥ ಹೋರಾಟಗಾರರ ತಂಡ ಎಲ್ರಿಗೂ ಗೊತ್ತೇ ಇದೆ. ಹೀಗಾಗಿ ಇಲ್ಲಿಯ ತನಕ ಈ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸುವಲ್ಲಿ ಎಲ್ಲರೂ ವಿಫಲರಾಗಿದ್ದಾರೆ. ಸಿ ಬಿ ಐ ತನಿಖೆ ಆಗತ್ತೆ, ಅದು ಕೂಡ ಒಂದು ರಿಪೋರ್ಟ್ ಕೊಡುತ್ತೆ, ಒಂದು ತಾರ್ಕಿಕ ಅಂತ್ಯ ಆಗಿಲ್ಲ. ಇವರುಗಳ ಹತ್ರನೂ ಜೀವಂತ ಇರಬಹುದು, ಐ ವಿಟ್ನೆಸಸ್ ಇರಬಹುದು, ಯಾವುದೇ ಸಾಕ್ಷಿಗಳಿಲ್ಲ. ಹೀಗಾಗಿ ಇವರೂ ಕೂಡ ಮರು ತನಿಖೆಗೆ ಆಗ್ರಹಿಸಿಲ್ಲ. ಇದೆಲ್ಲದರ ಮಧ್ಯದಲ್ಲಿ ಏನೀಗ ಬುರುಡೆ ಕೇಸ್ನ ವಿಚಾರಣೆ ಏನ್ ನಡೀತಾ ಇದೆ, ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಚಾರಣೆ, ಈ ಮಧ್ಯದಲ್ಲಿ ಈತ ಒಂದಷ್ಟು ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಮೇಲಾಗಿ ಸೌಜನ್ಯ ಕೇಸನ್ನು ಕೂಡ ಪರ್ಟಿಕ್ಯುಲರ್ಲಿ ಮೆನ್ಷನ್ ಮಾಡಿ ಈತ ಚಿನ್ನಯ್ಯ ಮಾತನಾಡಿದ್ದಾನೆ. ಹೀಗಾಗಿ ಎಲ್ಲೋ ಒಂದು ಕಡೆ ಈತನನ್ನೇ ಸಾಕ್ಷಿದಾರನನ್ನಾಗಿ ಮಾಡಿಕೊಂಡು ಕುಸುಮಾವತಿ ಸೌಜನ್ಯ ಕೇಸ್ನ ರಿಓಪನ್ ಮಾಡಿಸೋದಕ್ಕೆ ಏನು ಸಾಕ್ಷಿ ಇಲ್ಲ ಅಂತ ಒದ್ದಾಡ್ತಾ ಇದ್ರಲ್ಲ ಈ ಹೋರಾಟಗಾರರಾಗ್ಲಿ ಅಥವಾ ಖುದ್ದು ಸೌಜನ್ಯ ಕುಟುಂಬದವರಾಗ್ಲಿ, ಈಗ ಎಲ್ಲೋ ಒಂದ್ ಕಡೆ ಇವ್ರ ಕೈಗೆ ಒಂದು ಅಸ್ತ್ರ ಸಿಕ್ಕಂತಾಗ್ತಾ ಇದೆ. ಯಾರೋ ಒಬ್ಬ ಇದ್ದಾನೆ ಸೌಜನ್ಯ ಸಾವನ್ನ ನೋಡಿದಂಥವನು, ಅಲ್ಲಿನ ಘಟನೆಗಳನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಒಬ್ಬ ಸಾಕ್ಷಿದಾರ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ ಮೇರೆಗೆ ಇವನನ್ನೇ ಇಟ್ಟುಕೊಂಡು ಈತನನ್ನೇ ಸಾಕ್ಷಿಯನ್ನಾಗಿರಿಸಿಕೊಂಡು ಏನಾದರೂ ಸೌಜನ್ಯ ಕೇಸನ್ನ ಮರು ತನಿಖೆಗೆ ಆಗ್ರಹಿಸ್ತಾರಾ, ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕ್ತಾರಾ ಅನ್ನುವಂಥದ್ದು ಬಹಳ ಕುತೂಹಲಕಾರಿ ವಿಚಾರ. ಇದರ ಬೆಳವಣಿಗೆಯಲ್ಲಿ ಇವತ್ತು ಏಕಾಏಕಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಎಸ್ ಐ ಟಿ ಕಚೇರಿಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಸೌಜನ್ಯ ಸಾವಿನ ಬಗ್ಗೆ ಮಾಸ್ಕ್ ಮ್ಯಾನ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾನೆ. ಮೃತ ಸೌಜನ್ಯಾಗೆ ಸೇರಿದ್ದಂಥ ವಸ್ತುಗಳನ್ನ ನಾನೇ ಸುಟ್ಟು ಹಾಕಿದ್ದೇನೆ ಅಂತ ಹೇಳಿದ್ದಾನೆ. ಸಂದರ್ಶನದಲ್ಲಿ ಹೇಳಿಕೆ ನೀಡಿದ್ದಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸೌಜನ್ಯ ಹೆಣ ಸಿಕ್ಕಂತಹ ಜಾಗದಲ್ಲಿ ಕ್ಲೀನ್ ಮಾಡೋದಕ್ಕೆ ಹೇಳಿದ್ರಂತೆ ಈತನಿಗೆ. ಹೆಣ ಸಿಕ್ಕಂತಹ ಜಾಗದಲ್ಲಿ ಚಪ್ಪಲಿ ಇದ್ರೆ ಸುಟ್ಟು ಹಾಕಿ ಅಂತ ಹೇಳಿದ್ರಂತೆ. ಈತ ಕೆಲಸ ಮಾಡಿದ್ದಾನಂತೆ. ಸ್ಥಳದಲ್ಲಿದ್ದಂತಹ ನಾಲ್ಕೈದು ಚಪ್ಪಲಿಗಳನ್ನ ಸುಟ್ಟು ಹಾಕಿದ್ದೇನೆ, ಕಸದೊಂದಿಗೆ ಎಲ್ಲ ಸುಟ್ಟು ಹಾಕಿದ್ದೇನೆ ಅಂತ ಚೆನ್ನ ಹೇಳಿದ್ದಾನೆ.
ಸೌಜನ್ಯ ಸಾವಿನ ಬಗ್ಗೆ ಒಂದು ಹೇಳಿಕೆಯನ್ನ ಒಂದು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ್ದಾನೆ. ಸೌಜನ್ಯ ಸಾವಿನ ನಂತರದಲ್ಲಿ ಆಕೆಗೆ ಸಂಬಂಧಪಟ್ಟಂತಹ ಯಾವುದೇ ವಸ್ತುಗಳನ್ನು ಕೂಡ ಅಲ್ಲಿ ಬಿಡಬಾರದು ಅಂತ ಹೇಳಿರೋದಕ್ಕೆ ಅಲ್ಲಿದ್ದಂತಹ ನಾಲ್ಕೈದು ಚಪ್ಪಲಿಗಳನ್ನು ಕಸದ ಜೊತೆಗೆ ಆತ ಸುಟ್ಟು ಹಾಕಿದ್ದಾನಂತೆ.
ಹೌದು, ಅಲ್ಲಿ ಫೋನ್ ಮಾಡಿ ಹೇಳಿದರು ಆಫೀಸಿಂದ ನಮಗೆ ಅಲ್ಲಿ ನದಿ ಹತ್ರ ಪ ಸೌಜನ್ಯ ಮಾಹಿತಿ ಕಚೇರಿಯಿಂದ ಮ್ಯಾನೇಜ್ಮೆಂಟು ಮ್ಯಾನೇಜ್ಮೆಂಟು ಉಡುಪುರು ಫೋನ್ ಮಾಡಿ ಹೇಳಿದರು.
ಯಾರು ಆಫೀಸಿಂದ? ಯಾರು ಫೋನ್ ಮಾಡಿದ್ದು? ಯಾರು ಮ್ಯಾನೇಜ್ಮೆಂಟ್? ಹ್ಞೂ, ಏನಂತೇಳಿ?
ಈ ರೀತಿ ಆ ನದಿ ಪಕ್ಕದಲ್ಲಿ ಎಲ್ಲಿಯಾದರೂ ಆ ಸೌಜನ್ಯನ ಹೆಣ ಬಿದ್ದ ಜಾಗದಲ್ಲಿ ಚಪ್ಪಲಿ ಎಲ್ಲ ಇದ್ದರೆ ಹಾಗೆ ಗುಡಿಸುವಾಗೆ ಹೋಗಿ ಎಲ್ಲ ಸುಟ್ಟಾಕಿ ಅಂತ ಹೇಳಿದರು. ನಾವು ಹೋಗಿ ಅದನ್ನು ಸುಟ್ಟಾಕಿದ್ವಿ.
ಏನೆಲ್ಲ ಇತ್ತು ಅಲ್ಲಿ?
ಅಲ್ಲಿ ಒಂದು ನಾಲ್ಕೈದು ಜೊತೆ ಚಪ್ಪಲಿತ್ತು, ಅದನ್ನೆಲ್ಲ ಗುಡ್ಡೆ ಮಾಡಿ ಹಾಗೆ ಒಟ್ಟಿಗೆ ಕಸದೊಟ್ಟಿಗೆ ಬೆಂಕಿ ಕೊಟ್ಟು ಬಂದ್ವಿ.
ಹ್ಞೂ.
ಹೌದೌದು, ಅಲ್ಲಿ ಫೋನ್ ಮಾಡಿ ಹೇಳಿದರು ಆಫೀಸಿಂದ ನಮಗೆ ಅಲ್ಲಿ ನದಿ ಹತ್ರ ಪ ಸೌಜನ್ಯ ಮಾಹಿತಿ ಕಚೇರಿಯಿಂದ ಮ್ಯಾನೇಜ್ಮೆಂಟು ಮ್ಯಾನೇಜ್ಮೆಂಟು ಉಡುಪುರು ಫೋನ್ ಮಾಡಿ ಹೇಳಿದರು.
ಯಾರು ಆಫೀಸಿಂದ? ಯಾರು ಫೋನ್ ಮಾಡಿದ್ದು? ಯಾರು ಮ್ಯಾನೇಜ್ಮೆಂಟ್? ಹ್ಞೂ, ಏನಂತೇಳಿ?
ಈ ರೀತಿ ಆ ನದಿ ಪಕ್ಕದಲ್ಲಿ ಎಲ್ಲಿಯಾದರೂ ಆ ಸೌಜನ್ಯನ ಹೆಣ ಬಿದ್ದ ಜಾಗದಲ್ಲಿ ಚಪ್ಪಲಿ ಎಲ್ಲ ಇದ್ದರೆ ಹಾಗೆ ಗುಡಿಸುವಾಗೆ ಹೋಗಿ ಎಲ್ಲ ಸುಟ್ಟಾಕಿ ಅಂತ ಹೇಳಿದರು. ನಾವು ಹೋಗಿ ಅದನ್ನು ಸುಟ್ಟಾಕಿದ್ವಿ.
ಏನೆಲ್ಲ ಇತ್ತು ಅಲ್ಲಿ?
ಅಲ್ಲಿ ಒಂದು ನಾಲ್ಕೈದು ಜೊತೆ ಚಪ್ಪಲಿತ್ತು, ಅದನ್ನೆಲ್ಲ ಗುಡ್ಡೆ ಮಾಡಿ ಹಾಗೆ ಒಟ್ಟಿಗೆ ಕಸದೊಟ್ಟಿಗೆ ಬೆಂಕಿ ಕೊಟ್ಟು ಬಂದ್ವಿ.
ಹ್ಞೂ.
ಹೌದೌದು, ಅಲ್ಲಿ ಫೋನ್ ಮಾಡಿ ಹೇಳಿದರು ಆಫೀಸಿಂದ ನಮಗೆ ಅಲ್ಲಿ ನದಿ ಹತ್ರ ಪ ಸೌಜನ್ಯ ಮಾಹಿತಿ ಕಚೇರಿಯಿಂದ ಮ್ಯಾನೇಜ್ಮೆಂಟು ಮ್ಯಾನೇಜ್ಮೆಂಟು ಉಡುಪುರು ಫೋನ್ ಮಾಡಿ ಹೇಳಿದರು.
ಯಾರು ಆಫೀಸಿಂದ? ಯಾರು ಫೋನ್ ಮಾಡಿದ್ದು? ಯಾರು ಮ್ಯಾನೇಜ್ಮೆಂಟ್? ಹ್ಞೂ, ಏನಂತೇಳಿ?
ಈ ರೀತಿ ಆ ನದಿ ಪಕ್ಕದಲ್ಲಿ ಎಲ್ಲಿಯಾದರೂ ಆ ಸೌಜನ್ಯನ ಹೆಣ ಬಿದ್ದ ಜಾಗದಲ್ಲಿ ಚಪ್ಪಲಿ ಎಲ್ಲ ಇದ್ದರೆ ಹಾಗೆ ಗುಡಿಸುವಾಗೆ ಹೋಗಿ ಎಲ್ಲ ಸುಟ್ಟಾಕಿ ಅಂತ ಹೇಳಿದರು. ನಾವು ಹೋಗಿ ಅದನ್ನು ಸುಟ್ಟಾಕಿದ್ವಿ.
ಏನೆಲ್ಲ ಇತ್ತು ಅಲ್ಲಿ?
ಅಲ್ಲಿ ಒಂದು ನಾಲ್ಕೈದು ಜೊತೆ ಚಪ್ಪಲಿತ್ತು, ಅದನ್ನೆಲ್ಲ ಗುಡ್ಡೆ ಮಾಡಿ ಹಾಗೆ ಒಟ್ಟಿಗೆ ಕಸದೊಟ್ಟಿಗೆ ಬೆಂಕಿ ಕೊಟ್ಟು ಬಂದ್ವಿ.
ಹ್ಞೂ.
ಹೌದೌದು, ಅಲ್ಲಿ ಫೋನ್ ಮಾಡಿ ಹೇಳಿದರು ಆಫೀಸಿಂದ ನಮಗೆ ಅಲ್ಲಿ ನದಿ ಹತ್ರ ಪ ಸೌಜನ್ಯ ಮಾಹಿತಿ ಕಚೇರಿಯಿಂದ ಮ್ಯಾನೇಜ್ಮೆಂಟು ಮ್ಯಾನೇಜ್ಮೆಂಟು ಉಡುಪುರು ಫೋನ್ ಮಾಡಿ ಹೇಳಿದರು.
ಯಾರು ಆಫೀಸಿಂದ? ಯಾರು ಫೋನ್ ಮಾಡಿದ್ದು? ಯಾರು ಮ್ಯಾನೇಜ್ಮೆಂಟ್? ಹ್ಞೂ, ಏನಂತೇಳಿ?
ಈ ರೀತಿ ಆ ನದಿ ಪಕ್ಕದಲ್ಲಿ ಎಲ್ಲಿಯಾದರೂ ಆ ಸೌಜನ್ಯನ ಹೆಣ ಬಿದ್ದ ಜಾಗದಲ್ಲಿ ಚಪ್ಪಲಿ ಎಲ್ಲ ಇದ್ದರೆ ಹಾಗೆ ಗುಡಿಸುವಾಗೆ ಹೋಗಿ ಎಲ್ಲ ಸುಟ್ಟಾಕಿ ಅಂತ ಹೇಳಿದರು. ನಾವು ಹೋಗಿ ಅದನ್ನು ಸುಟ್ಟಾಕಿದ್ವಿ.
ಏನೆಲ್ಲ ಇತ್ತು ಅಲ್ಲಿ?
ಅಲ್ಲಿ ಒಂದು ನಾಲ್ಕೈದು ಜೊತೆ ಚಪ್ಪಲಿತ್ತು, ಅದನ್ನೆಲ್ಲ ಗುಡ್ಡೆ ಮಾಡಿ ಹಾಗೆ ಒಟ್ಟಿಗೆ ಕಸದೊಟ್ಟಿಗೆ ಬೆಂಕಿ ಕೊಟ್ಟು ಬಂದ್ವಿ.
ಹ್ಞೂ.
ಹೌದು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೆ ಈತ ಒಂದು ಸಂದರ್ಶನದಲ್ಲಿ ಹೇಳಿರುವಂಥ ವಿಚಾರ ಸೌಜನ್ಯ ಸಾವಿಗೆ ಸಂಬಂಧಪಟ್ಟಂತೆ ಆಕೆಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ನಾನು ಸುಟ್ಟು ಹಾಕಿದ್ದೇನೆ ಅಂತ. ಇದೇ ಆಧಾರದಲ್ಲಿ ಏನಾದರೂ soujanya case reopen ಆಗತ್ತಾ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ?
ಸಂತೋಷ್, ಏನಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಈಗಾಗ್ಲೇ ಏನು ಆ ಚಿನ್ನಯ್ಯ ಇದ್ದಾನೆ, ಚಿನ್ನಯ್ಯ ಏನಿದ್ದಾನೆ, ಸೊ ಆತ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು, ಒಂದಷ್ಟು ಇಂಟರ್ವ್ಯೂ ಅನ್ನ ಕೊಟ್ಟಿರುವಂತಂದ್ರೆ ಮೃತ ಸೌಜನ್ಯ ಯಾರಿದ್ದಾಳೆ ಆಕೆಯಾಗಿ ಸೇರಿದಂತ ಕೆಲವೊಂದು ವಸ್ತುಗಳನ್ನು ನಾನು ಸುಟ್ಟಿ ಹಾಕಿದ್ದೇನೆ ಅಂತ ಹೇಳ್ಬಿಟ್ಟು ಒಂದು ಸಂದರ್ಶನದಲ್ಲಿ ಹೇಳಿರುವಂತದ್ದು. ಜೊತೆಗೆ ಏನಂದ್ರೆ ಸೌಜನ್ಯ ಏನು ಮೃತದೇಹ ಸಿಕ್ಕಿದೆ, ಆ ಒಂದು ಜಾಗ ಏನಿತ್ತು ಆ ಒಂದು ಜಾಗವನ್ನು ನನಗೆ ಕ್ಲೀನ್ ಮಾಡಲು ಕೆಲವೊಂದಷ್ಟು ಜನ ಹೇಳಿದ್ರು ಅಂತಾನೂ ಸಹ ಆ ಒಂದು ಯೂಟ್ಯೂಬ್ ಇಂಟರ್ವ್ಯೂ ಅಲ್ಲಿ ಆತ ಹೇಳ್ಕೊಂಡಿರುವಂತದ್ದು. ಮತ್ತೆ ಏನ ಸಿಕ್ಕಂತಹ ಜಾಗ ಏನಿದೆ ಆ ಒಂದು ಜಾಗದಲ್ಲಿ ಸಹ ಆ ಸೌಜನ್ಯರ ಚಪ್ಪಲಿ ಇತ್ತು ಅಂತ ಹೇಳಿರುವಂತದ್ದು. ಜೊತೆಗೆ ಸ್ಥಳದಲ್ಲಿ ನಾಲ್ಕೈದು ಚಪ್ಪಲಿಗಳು ಇದ್ದು ಅದನ್ನು ಸುಟ್ಟಿ ಹಾಕಿದೆ ಅಂತ ಸಹ ಹೇಳಿದ್ದಾನೆ. ಸೊ ಕಸದಲ್ಲಿ ಎಲ್ಲವೂ ಸುಟ್ಟಿ ಹಾಕಿದ್ದಾನೆ ಅಂತ ಸಹ ಆತ ಹೇಳಿರುವಂತದ್ದು. ಸೊ ಹಾಗಾಗಿ ಇದೀಗ ಏನು ಚಿನ್ನಯ್ಯನ ವಿರುದ್ಧ ಏನು ದೂರನ್ನು ನೀಡಕ್ಕೆ ಏನು ಅವರ ತಾಯಿ ಸೌಜನ್ಯ ತಾಯಿ ಕುಸುಮ ಮತ್ತೆ ಅವರು ಬೆಳಗ್ಗೆ ಏನು ಎಸ್ ಐ ಟಿ ಕಚೇರಿಗೆ ಬಂದ್ರು, ಆದ್ರೆ ಬಂದಂತಹ ಕಾರ್ನಲ್ಲೇ ವಾಪಸ್ಸು ಹೋಗ ವಾಪಸ್ಸು ಮತ್ತೆ ವಾಪಸ್ ಹೋಗಿರುವಂತದ್ದು. ಅದು ಯಾವ ಕಾರಣಕ್ಕೆ ವಾಪಸ್ ಹೋಗಿದ್ದಾರೆ ಏನು ಅಂತ ಸದ್ಯಕ್ಕೆ ಗೊತ್ತಾಗಿಲ್ಲ. ಆದ್ರೆ ಈ ಒಂದು ವಿಚಾರ ಏನಿದೆ, ಇದೀಗ ಒಂದು ಯೂಟ್ಯೂಬ್ ಚಾನಲ್ಗೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಯಾವ ರೀತಿ ಸ್ಟ್ಯಾಂಡ್ ಆಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಯೂಟ್ಯೂಬ್ ಗಳಿಗಿರ್ಬೋದು ಮತ್ತು ಮಾಧ್ಯಮಗಳಿಗೆ ನೀಡಿದಂತ ಹೇಳಿಕೆಯನ್ನ ಏನು ಕೋರ್ಟ್ ಸಹ ಒಂದು ಪರಿಗಣಿಸ್ಬೇಕಾ ಅಂದ್ರೆ ಪರಿಗಣಿಸುತ್ತೆ ಇಲ್ಲ ಅನ್ನೋದು ನೋಡ್ಬೇಕಾಗುತ್ತೆ. ನ್ಯಾಯಾಧೀಶರ ಮುಂದೆ ಈ ರೀತಿಯ ಸ್ಟೇಟ್ಮೆಂಟ್ ಕೊಡೋದು ಇರ್ಬೋದು ಮತ್ತೆ ಬೇರೆ ಬೇರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಬೇರೆ ಬೇರೆ ರೀತಿಯ ಸ್ಟೇಟ್ಮೆಂಟ್ ಕೊಡೋದಿರ್ಬೋದು, ಅದು ವ್ಯಾಲಿಡ್ ಆಗುತ್ತೆ. ಆದ್ರೆ ಈ ರೀತಿ ಒಂದು ಸುಮ್ಮನೆ ಈ ರೀತಿ ಯೂಟ್ಯೂಬ್ ಚಾನಲ್ಗೆ ಕೊಟ್ಟು ಪಬ್ಲಿಸಿಟಿ ಗಿಟ್ಸ್ಕೊಳ್ಳುವಂತ ಚಾಲು ಇರ್ಬೋದು ಮತ್ತೆ ಬೇರೆ ಬೇರೆ ಚಾಯಿಗಳಿರ್ಬೋದು. ಒಂದು ವೇಳೆ ಆ ಚಿನ್ನ ಏನಿದೆ ಆತನೇ ನೇರವಾಗಿ ನ್ಯಾಯಾಲಯಕ್ಕೆ ಬಂದು ಈ ರೀತಿ ಸ್ಟೇಟ್ಮೆಂಟ್ ಅಂತ ಕೊಟ್ಟಿದ್ರೆ ಅದು ವ್ಯಾಲಿಡ್ ಆಗುವಂತದ್ದು. ಮತ್ತೆ ಅವರ ತಾಯಿ ಕೂಡ ಸಹ ಇದ್ರ ಬಗ್ಗೆ ತನಿಖೆಯನ್ನ ಮಾಡಿ ಅಂತ ದೂರು ಕೊಟ್ಟರೆ ಅದು ಸರ್ಕಾರ ಪರಿಗಣಿಸುವ ಸಾಧ್ಯತೆ ಇರುತ್ತೆ. ಆದ್ರೆ ಸದ್ಯಕ್ಕೆ ಯೂಟ್ಯೂಬ್ಗೆ ಮಾತ್ರ ಈ ತರ ಕೊಟ್ಟಿರುವಂತದ್ದು ಇಂಟರ್ವ್ಯೂ. ಸೊ ಆತ ಎಸ್ ಐ ಟಿ ವಿಚಾರಣೆಯಲ್ಲಿ ಏನಾದ್ರು ಈ ಬಗ್ಗೆ ಏನಾದ್ರು ಕೊಟ್ಟಿದ್ರೆ ಒಂದು ವ್ಯಾಲಿಡ್ ಆಗ್ತಾ ಇತ್ತು, ಮತ್ತೆ ಒಂದಷ್ಟು ತಿರುವು ಮತ್ತೆ ಒಂದಷ್ಟು ಟೆಸ್ಟ್ಗಳು ಸಿಗ್ತಾ ಇತ್ತು. ಆದ್ರೆ ಯೂಟ್ಯೂಬ್ಗೆ ಕೊಟ್ಟಂತದ್ದು ಯಾವುದೇ ರೀತಿಯಾದ ಮಾನ್ಯತೆ ಇರಲ್ಲ. ಮತ್ತೆ ಆ ಹೊರಗಡೆ ಕೇವಲ ಸಾಮಾಜಿಕ ಜಾಲದಲ್ಲಿ ಹರಿದಾಡಿಕೊಂಡು ಇರುತ್ತೆ ಈ ಒಂದು ಸುದ್ದಿಗಳು. ಸದ್ಯಕ್ಕೆ ಏನಂದ್ರೆ ಇದನ್ನ ಯಾವ ಎಸ್ ಐ ಟಿ ಅಧಿಕಾರಿ ಯಾವ ರೀತಿ ಪರಿಗಣಿಸ್ತಾರೆ, ಮತ್ತೆ ಎಸ್ ಐ ಟಿ ಅಧಿಕಾರಿಗಳಿಗೆ ಏನಾದ್ರೂ ಅವರ ತಾಯಿ ಈಗ ಈತ ಬಂದ್ಬಿಟ್ಟು ಚಿನ್ನಯ್ಯನ ವಿರುದ್ಧ ಈತ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ಪರಿಗಣಿಸಿ ಅಥವಾ ಆತನನ್ನ ನೀವು ಈಗಾಗಲೇ ವಶದಲ್ಲಿ ಇಟ್ಕೊಂಡಿದ್ರೆ ಆತನನ್ನ ಈ ಬಗ್ಗೆನೂ ಸಹ ವಿಚಾರಣೆ ಮಾಡಿ ಅಂತ ಹೇಳ್ಬಿಟ್ಟು ಆತನು ಅವರ ತಾಯಿ ಏನಾದ್ರು ಮತ್ತೆ ಏನಾದ್ರು ಬಂದು ಮನವಿಯನ್ನ ಕೊಡ್ತಾರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. Santosh.
Yes, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯಕ್ಕೆ ಈತ ಕೊಟ್ಟಿರುವಂಥ ಹೇಳಿಕೆಯೇ ಒಂದು ರೀತಿಯಲ್ಲಿ ಅಸ್ತ್ರವಾಗಿ ಸಿಗ್ತಾ ಇದೆ ಸೌಜನ್ಯ ಕುಟುಂಬದವರಿಗೆ. ಚಿನ್ನಯ್ಯನ ಹೇಳಿಕೆಯ ಮೇಲೆ ದೂರು ನೀಡೋದಕ್ಕೆ ಕುಸುಮಾವತಿ ಮುಂದಾದ್ರ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಆಗಮಿಸಿದ್ರ ಸೌಜನ್ಯ ತಾಯಿ. ಎಸ್ ಐ ಟಿ ಕಚೇರಿಗೆ ಬಂದರೂ ಕುಸುಮಾವತಿ ವಾಪಸ್ಸಾಗಿದ್ದಾರೆ. ಕಾರಿನಿಂದ ಇಳಿಯದೆ ವಾಪಸ್ಸಾಗಿರುವಂತಹ ಸೌಜನ್ಯ ತಾಯಿ ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಕುಸುಮಾವತಿ ಅವರ ನಡೆ.
ಯಾಕಾಗಿ ಹೀಗಾಯ್ತು ಅಂತ ಈತನ ಹೇಳಿಕೆಯನ್ನೇ ಆಧಾರವಾಗಿಟ್ಟುಕೊಂಡು ಕೇಸ್ನ ಮರು ತನಿಖೆಗೆ ದೂರು ಕೊಡ್ತಾರಾ ಅನ್ನುವಂಥ ಚರ್ಚೆ ಒಂದು ಕಡೆ. ಎಸ್ ಐ ಟಿ ಕಚೇರಿಗೆ ದಿಢೀರ್ ಆಗಮಿಸ್ತಾರೆ ಸೌಜನ್ಯ ತಾಯಿ ಕುಸುಮಾವತಿ. ಬಟ್ ಕಚೇರಿಗೆ ಬಂದರೂ ಕೂಡ ಕಾರಿನಿಂದ ಇಳಿಲೂ ಇಲ್ಲ, ಹಾಗೆಯೇ ಮನೆಗೆ ವಾಪಸ್ಸಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಬಹಳ ಕುತೂಹಲ ಮೂಡಿಸ್ತಾ ಇದೆ ಸೌಜನ್ಯ ತಾಯಿ ಕುಸುಮಾವತಿಯವರ ನಡೆ. ಎರಡೆರಡು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಎಸ್ ಐ ಟಿ ಕಚೇರಿಗೆ ಆಗಮಿಸಬೇಕು ಅಂತ ಹೇಳಿದ್ರು, ದೂರು ಕೊಡಬೇಕು ಅಂತ ಹೇಳಿದ್ರು, ಮುಂಚೆಯೇ ನಿಗದಿತ ಸಮಯವನ್ನು ಇವರು ತಗೊಳ್ಬೇಕಾಗತ್ತೆ ಅನ್ನುವಂಥ ಒಂದು ವಿಚಾರ. ಆದರೆ ಏಕಾಏಕಿ ಯಾರೋ ಬಂದರು ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಡ್ತೀವಿ ಅನ್ನೋದು ಕೂಡ ವರ್ಕೌಟ್ ಆಗಲ್ಲ ಇಂಥ ಎಲ್ಲ ಕಡೆ. ಹೀಗಾಗಿ ಬಹುಶಃ ಎಸ್ ಐ ಟಿ ಕಚೇರಿಗೆ ಬಂದಿದ್ರೂ ಕೂಡ ಕುಸುಮಾವತಿಯವರು ಯಾವುದೇ ಥರದ ಕಂಪ್ಲೇಂಟನ್ನು ಸದ್ಯಕ್ಕೆ ಇವತ್ತು ಈಗ ಕೊಟ್ಟಿಲ್ಲ, ಕಾರಿಂದ ಇಳಿಲೂ ಇಲ್ಲ, ಹಾಗೆಯೇ ಮನೆಗೆ ವಾಪಸ್ಸಾಗಿದ್ದಾರೆ. ಬಟ್ ಆಗಿರುವಂತಹ ಬೆಳವಣಿಗೆಗಳ ಮಧ್ಯದಲ್ಲಿ ಏನು ಈತ ಬಂಧನ ಆಗ್ತಾನೆ ಅಂದರೆ ಕಸ್ಟಡಿಗೆ ತಗೊಂಡ ನಂತರದಲ್ಲಿ ಈತನ ಸಂದರ್ಶನದಲ್ಲಿ ಹೇಳ್ತಾ ಇರುವಂಥ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಬಹಳಷ್ಟು ಬೆಳವಣಿಗೆ ಮತ್ತು ಕುತೂಹಲ.